ಹಾಯ್, ನಮಸ್ಕಾರ ಎಲ್ರಿಗೂ. ಅನುದಾನ ರಹಿತ ಶಾಲಾ ಕಾಲೇಜುಗಳ ಶಿಕ್ಷಕರ ನೇಮಕಕ್ಕೆ ರಾಜ್ಯದ ವಿವಿಧ ಶಾಲಾ ಕಾಲೇಜುಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅಂದ್ರೆ ಅನುದಾನ ರಹಿತ ಅಂದರೆ ಖಾಸಗಿ ಶಾಲೆಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿರಿ, ಫಸ್ಟಿಗೆ ಇರೋದು ಪ್ರೌಢದೇವರಾಯ ಪದವಿ ಪೂರ್ವ ವಿಜ್ಞಾನ ಕಾಲೇಜು, ಜಾಗೃತಿ ಕಾಲನಿ, ರಿಂಗ್ ರೋಡ್, ಕಲಬುರಗಿ. ವಿಷಯ ರಸಾಯನಶಾಸ್ತ್ರ. M S C, B Ed ಪದವೀಧರರು ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದು ಹುದ್ದೆ ಇದೆ. ಲ್ಯಾಬ್ ಅಟೆಂಡರ್, ಯಾವುದೇ ಪದವೀಧರರು ಅರ್ಜಿಯನ್ನು ಸಲ್ಲಿಸ್ಬೋದು. ಒಂದು ಹುದ್ದೆ ಇದೆ. ಈ ಹುದ್ದೆಗಳ ಅರ್ಹ ದಾಖಲಾತಿಗಳೊಂದಿಗೆ ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹನ್ನೆರಡು ಹತ್ತು ಗಂಟೆಗೆ ಸಂದರ್ಶನಕ್ಕೆ ಹಾಜರಾಗಲು ಕೋರಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ತಾವು ಈ ನಂಬರ್ಗಳಿಗೆ ಸಂಪರ್ಕವನ್ನು ಮಾಡ್ಬೋದು. ಇನ್ನು ನೆಕ್ಸ್ಟ್ ಇರುವಂಥದ್ದು ಶ್ರೀ ಬಸವೇಶ್ವರ group of institutions, Tiptur, Tumakuru district. Principal ಮತ್ತು ಲೆಕ್ಚರರ್ಗಳ ನೇಮಕವನ್ನು ಮಾಡ್ಕೋತಾ ಇದ್ದಾರೆ. M A, M S C, M Ed, M Com, Master of Library Science, M Phil, M Pharma, Kannada, English, history, physics, chemistry, mathematics, biology, M S C nursing, B S C nursing, M Pharma, B Pharma ಈ ಕ್ವಾಲಿಫಿಕೇಷನ್ ಇರೋರು ಅರ್ಜಿಯನ್ನು ಸಲ್ಲಿಸ್ಬೋದು. ಹೆಚ್ಚಿನ ಮಾಹಿತಿಗಾಗಿ Administrative Officer, Basaveshwara Group of Institutions, K H B Colony, Tiptur, mobile ನಂಬರನ್ನು ಕೊಟ್ಟಿದ್ದಾರೆ. ತಾವು ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಇನ್ನು ವಾಗ್ಭಾರತಿ ವಿದ್ಯಾಸಂಸ್ಥೆ, ಹೊಸಹುಂಡಿ ಆಶ್ರಮ post, Mysuru. Teachers required for English medium school, three post for primary. Qualification P U C, B A, B S C, D Ed ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದ್ದಾರೆ, double nine eight double zero two nine three nine five. ಇದು ಕಾಂಟ್ಯಾಕ್ಟ್ ನಂಬರು. ಯಾರಿಗೆಲ್ಲ ಈ ಹುದ್ದೆ ಅವಶ್ಯಕತೆ ಇದೆ ಅವರು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ನೆಕ್ಸ್ಟ್ ನೋಡೋದಾದರೆ ವಿದ್ಯಾವರ್ಧಕ ಪಾಲಿಟೆಕ್ನಿಕ್ ಕಾಲೇಜು, ಥರ್ಡ್ ಸ್ಟೇಜ್, ಗೋ ಗೋಕುಲಂ, ಮೈಸೂರು. ಏನು lecturers in C S, M E and C E, first class in B E ಆದವರು ಅರ್ಜಿನ ಸಲ್ಲಿಸ್ಬೋದು. ಇನ್ನು ಲ್ಯಾಬ್ ಇನ್ಸ್ಟ್ರಕ್ಟರ್ ಹುದ್ದೆ ಇದೆ. Diploma in C S with minimum one year experience ಅವರು ಹುದ್ದೆಯನ್ನು, ಏನಪ್ಪ ಅಂದರೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. Resume and passport size photo within seven days. ಈ ಏನಪ್ಪ ಅಂದರೆ ಪಬ್ಲಿಕೇಶನ್ ಇವತ್ತು ಆಗಿದೆಯಲ್ಲ, ಇದರಿಂದ ಸೆವೆನ್ ಡೇಸ್ ಒಳಗೆ ತಾವು ಅವರಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು M Srinivas International Publication Public School, M Srinivas International Public School, Hanakere, Mandya. We are hiring for teachers, kindergarten to tenth standard, English assistant teacher, maths ati assistant teacher, social science assistant teacher, any degree with B Ed ಆದವರು ಅರ್ಜಿಯನ್ನು ಸಲ್ಲಿಸ್ಬೋದು. Kindergarten, N S T, N T T ಆದವರು ಅರ್ಜಿಯನ್ನು ಸಲ್ಲಿಸ್ಬೋದು. P E teacher, B A B P Ed ಆರು ಎಂ ಪಿ ಎಡ್ ಆದವರು ಅರ್ಜಿಯನ್ನು ಸಲ್ಲಿಸ್ಬೋದು. Interested candidates can post your resume as early as possible. Hostel facilities available. ಯಾರು ಅಲ್ಲಿ ವರ್ಕ್ ಮಾಡ್ತೀರಾ ಅವರಿಗೆ ಹಾಸ್ಟೆಲ್ ಫೆಸಿಲಿಟಿ ಕೂಡ ಅವರು ಪ್ರೊವೈಡ್ ಮಾಡ್ತಾರೆ. ಮೊಬೈಲ್ ನಂಬರನ್ನು ಕೂಡ ಕೊಟ್ಟಿದ್ದಾರೆ. ಈ ಮೊಬೈಲ್ ನಂಬರ್ಗೆ ತಾವು ಕಾಂಟ್ಯಾಕ್ಟ್ ಮಾಡಿ. ಇನ್ನು ಜ್ಯೋತಿ ನಿವಾಸ್ ಕಾಲೇಜ್, ಆಟೋನಮಸ್, ಸ್ವಾಯತ್ತ ಕಾಲೇಜ್ ಇದೆ. ಆಟೋನಮಸ್ ಅಂದರೆ ಸ್ವಾಯತ್ತ. ಹೊಸೂರು ರೋಡು, ಬೆಂಗಳೂರು. ಫೋನ್ ನಂಬರ್ ಕೊಟ್ಟಿದ್ದಾರೆ, ಸಂಪರ್ಕ ಮಾಡಿ. ಇಮೇಲ್ I D ಕೂಡ ಕೊಟ್ಟಿದ್ದಾರೆ. ಇವರು master degrees in library and information science with NET SLET qualified, P H D preferred. ಅವರಿಗೆ ಏನು ಲೈಬ್ರರಿಯನ್ ಪೋಸ್ಟ್ ಲೈಬ್ರರಿಯನ್ ಪೋಸ್ಟ್ಗೆ ಅರ್ಜಿಯನ್ನು ಕರೆದಿದ್ದಾರೆ. ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ತಾವು ಪ್ರಿನ್ಸಿಪಾಲ್ ಅವರಿಗೆ ಅಪ್ಲಿಕೇಶನ್ನ ಕೊಡಬೇಕು. ಇನ್ನು ತ್ರಿವೇಣಿ memorable memorial educational trust, Bagalagunte, Hesaraghatta main road, Bengaluru seventy three. Required trained graduate teachers for English, ಮೂರು ಹುದ್ದೆಗಳಿವೆ. ಸೋಷಿಯಲ್ ಸೈನ್ಸ್ ಎರಡು ಹುದ್ದೆಗಳಿವೆ. ಹಿಂದಿ ಎರಡು ಹುದ್ದೆಗಳಿವೆ. C B S C, I C S C. Walk in interview, walk in nineteen six twenty four between ten thirty to three thirty M P M. ಆವಾಗ ವಾಕಿನ್ ಇಂಟರ್ವ್ಯೂ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ತಾವು ಸಂಪರ್ಕವನ್ನು ಮಾಡಿ. ಇನ್ನು wanted qualified primary and high school computer teachers for English, social studies, Royal English School, Rajajinagar. ಅಲ್ಲಿ ಇಂಗ್ಲೀಷ್ ಮತ್ತು ಸೋಷಿಯಲ್ ಸ್ಟಡೀಸು ವಿಷಯಗಳ ಹುದ್ದೆಗಳು ಖಾಲಿ ಇವೆ. ಈ ನಂಬರ್ಗೆ ತಾವು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕವನ್ನು ಮಾಡ್ಬೋದು. ಇಷ್ಟು ಈ ಹುದ್ದೆಗಳ ಮಾಹಿತಿಗಳು. ಈ ಮಾಹಿತಿ ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ವಿಡಿಯೋಗೊಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್.